ನಮಸ್ಕಾರ ಎಲ್ರಿಗೂ, Mane Thindi Tinisu ಚಾನಲ್ಗೆ ಸ್ವಾಗತ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಬಂದಿದ್ದೀರಾ ಅಂದರೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ನಾವಿವತ್ತು ಹಲಸಿನಕಾಯಿ ಕರ್ರಿ ಹೇಗೆ ಮಾಡೋದು ಅಂತ ನೋಡೋಣ. ಇದಕ್ಕೆ ಬೇಕಾಗಿರೋ ಪದಾರ್ಥ ಹಲಸಿನಕಾಯಿ, ಈರುಳ್ಳಿ, ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಮೊಸರು, ಅಚ್ಕಾರದ ಪುಡಿ, ಧನಿಯಾ ಪುಡಿ, ಅರಿಶಿನ, ಪಲಾವ್ ಎಲೆ, ಉಪ್ಪು, ಎಣ್ಣೆ. ಹಲಸಿನಕಾಯಿ ಹೇಗೆ ಹೆಚ್ಚಬೇಕು ಅಂತ ಹಲಸಿನಕಾಯಿ ಬಿರಿಯಾನಿ ಅನ್ನೋ ವಿಡಿಯೋನಲ್ಲಿದೆ. ಆ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ. ಮೊದಲು ನಾವಿಲ್ಲಿ ಒಂದು ಕುಕ್ಕರಲ್ಲಿ ಒಂದು ಲೋಟದಷ್ಟು ನೀರು, ಕಾಲು ಚಮಚ ಅರಿಶಿನ, ಅರ್ಧ ಚಮಚ ಉಪ್ಪು, ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡು ಈ ಹೆಚ್ಕೊಂಡಿರೋ ಅಂಥ ಹಲಸಿನ ಹೋಳುಗಳನ್ನು ಇಷ್ಟಿಷ್ಟಪ್ಪ ಹೆಚ್ಕೊಂಡಿದ್ದೀವಲ್ಲ ಅದನ್ನು ಹಾಕ್ಕೊಂಡು ಎರಡು ಕೂಗು ಕೂಗಿಸ್ಕೋಬೇಕು. ಈಗ ಒಂದು ಬಾಣಲೆಗೆ 2 ಸ್ಪೂನಷ್ಟು ಎಣ್ಣೆ ಹಾಕಿ ಕಾಯಕ್ಕೆ ಬಿಡಿ. ಅದು ಕಾಯ್ತಾ ಇರಬೇಕಾದ್ರೆ ನಾವೊಂದು ಕುಟಾಣಿಗೆ 1 ಇಂಚಷ್ಟು ಶುಂಠಿ, ಒಂದು 4 ಎಸಳು ಬೆಳ್ಳುಳ್ಳಿ, 2 ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ತರ್ತರಿಯಾಗಿ ಕುಟ್ಕೊಳ್ಳೋಣ. ಈಗ ಕಾದಿರೋ ಎಣ್ಣೆಗೆ ಒಂದು ಪಲಾವ್ ಎಲೆ, ಈ ಕುಟ್ಕೊಂಡಿರೋ ಅಂಥ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಪೇಸ್ಟ್ನು ಹಾಕಬೇಕು. ಈಗ ಅದ್ರ ಜೊತೆಗೇನೆ ಸ್ಲೈಸಸ್ ಆಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನೂ ಹಾಕಿ ಸ್ವಲ್ಪ ಬಣ್ಣ ಬಿಡೋವರೆಗೂ ಹುರ್ಕೋಬೇಕು. ಈಗ ಬೆಂದಾದಮೇಲೆ ಒಂದು ಅರ್ಧ ಟೊಮೆಟೊನ ಸ್ಲೈಸ್ ಥರ ಹೆಚ್ಕೊಂಡು ಅದನ್ನು ಹಾಕ್ಕೋಬೇಕು. ಈಗ ಟೊಮೆಟೊ ಜೊತೆಗೆ ಒಂದು ಕಾಲು ಚಮಚದಷ್ಟು ಉಪ್ಪು ಹಾಕ್ಕೊಂಡು ಟೊಮೆಟೊ ಎಲ್ಲ ಸ್ವಲ್ಪ ಸಾಫ್ಟಾಗಿ ಬೇಯೋಕ್ಕೆ ಹಾಕ್ಕೋಬೇಕು. ಈ ಟೊಮೆಟೊ ಸ್ವಲ್ಪ ಬೆಂದಾದಮೇಲೆ ಕಾಲು ಚಮಚದಷ್ಟು ಅರಿಶಿನ, 1 ಚಮಚ ಧನಿಯಾ ಪುಡಿ, 1 ಚಮಚ ಅಚ್ಕಾರದ ಪುಡಿನೂ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಇದು ಚೆನ್ನಾಗಿ ಬೆಂದಾದಮೇಲೆ ಕಾಲು ಕಪ್ಪು ಮೊಸರು ಹಾಕ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಹುಳಿ ಮೊಸರು ಯೂಸ್ ಮಾಡ್ತಿರೋದ್ರಿಂದ ಟೊಮೆಟೊನ ಕಡಿಮೆ ಹಾಕ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಎಣ್ಣೆ ಬಿಡೋವರೆಗೂ ಹುರ್ಕೋಬೇಕು. ಈ ಥರ ಎಣ್ಣೆ ಬಿಟ್ಟಾದಮೇಲೆ ನಾವು ಬೇಯಿಸಿ ತೆಗೆದಿಟ್ಕೊಂಡಿರೋ ಹಲಸಿನ ಹೋಳುಗಳನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಹುರ್ಕೋಬೇಕು.
ನಾವಿದಕ್ಕೀಗ ಎಷ್ಟು ಉಪ್ಪು ಬೇಕೋ ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೋಬೇಕು. ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿಟ್ಟು 3ರಿಂದ 4 ನಿಮಿಷ ಸಣ್ಣ ಉರಿನಲ್ಲಿ ಇದನ್ನು ಬೇಯಿಸ್ಕೋಬೇಕು. ಕೊನೆಯಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹುಳಿಯ ಅಂಶ ನೋಡಿಕೊಂಡು ಬೇಕಾದರೆ ನಿಂಬೆ ರಸನೂ ಒಂಚೂರು ಹಾಕ್ಕೋಬೋದು. ಇದು ಚಪಾತಿಗೆ, ಪರೋಟಾಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಿಮಗೆ ಈ ರೆಸಿಪಿ ಇಷ್ಟ ಆಗಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.